ಹೇಗಿತ್ತು ಮತ್ತೆ ಬಂದಿದ್ದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮತ್ತೆ ನಿಮ್ಮ ಪರಿಚಯ ಇಷ್ಟೇ.
ಓಕೆ ಕನ್ನಡದವರು.
ओके हाय, मेरा नाम रचित। ओके, मैं डेवलपर हूँ। राइड ऐसी थी मजा।
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ಆ್ಯಕ್ಚುಲಿ ನಾನು ಬಂದರು Belagavi, Belagavi district, but currently ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು. ಇದೊಂದು ಗ್ರೂಪ್ ರೈಡ್ ಫಸ್ಟ್, ಸೋಲೋ ರೈಡ್ ಹೋಗ್ತಾ ಇರ್ತೀನಿ, ಬಟ್ ಗ್ರೂಪ್ ರೈಡ್ ಫಸ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ರೈಡ್ ವೇಟ್ ಮಾಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಗುರು. ನಾನು ಮೈಸೂರಿಂದ ಬಂದಿದ್ದೀನಿ, ಬಟ್ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀನಿ. ನಾನು ಸುಮಾರು ಗ್ರೂಪಲ್ಲಿ ಮಾಡಿದ್ದೀನಿ, ಬಟ್ ಕನ್ನಡ ಮಾತಾಡೋದು ಗ್ರೂಪ್ ಇದೆ ಫಸ್ಟ್ ಗ್ರೂಪ್ ನಾನು ಸಿಕ್ಕಿರೋದು. ಅದರಿಂದ ತುಂಬಾ ಖುಷಿ ಆಯಿತು. ಆಕ್ಚುಲಿ ನಮ್ಮ ಫ್ರೆಂಡ್ ರೆಫರ್ ಮಾಡಿದ್ರು, ಪ್ರಮೋದ್ ರಾಮರಾಜ್ ಅಂತ. ಅವರು ಬಂದಿಲ್ಲ, ನಾನು ಬಂದಿದ್ದೀನಿ. Thank you.
ನನ್ನ ಹೆಸರು ಮೋಹನ್ ಅಂತ, ಕಾರ್ಪೊರೇಟ್ ಕಂಪ್ನಿ ಕೆಲಸ ಮಾಡ್ತೀನಿ. ನಾನು ಸೋಲಾರ್ ರೈಡ್ಸ್ ಹೋಗ್ತಿದ್ದೆ, ಗ್ರೂಪ್ ರೈಡ್ ಇದೆ ಫಸ್ಟು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ.
ನನ್ನ ಹೆಸರು ಆದರ್ಶ ಅಂತ. ನಾನು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮಂಗಳೂರಿಂದ ಬಂದಿರೋದು, ಮಂಗಳೂರಲ್ಲಿ ಇರೋದು, ಅಂದರೆ ಊರು ಮಂಗಳೂರು. ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿ 4 ವರ್ಷ ಆಯಿತು. ಸೊ ಇದು ಗ್ರೂಪ್ ಜೊತೆ ಫಸ್ಟ್ ರೈಡು, ತುಂಬ ಚೆನ್ನಾಗಿತ್ತು.
ನಾನು ಹಂಟರ್ 350 ಬೈಕ್ ಓಡಿಸ್ತೀನಿ. ಈ ಗ್ರೂಪಲ್ಲಿ ನಾನು ಫಸ್ಟ್ ಟೈಮು. ಸರಿ ಹೇಳ್ದಂಗೆ ಕನ್ನಡ ಮಾತಾಡೋ ಗ್ರೂಪ್ ಇದು ಒಂದೇ ಅನ್ಸುತ್ತೆ ನನ್ನ ಪ್ರಕಾರ. ತುಂಬ ಕಡೆ ಹೋಗಿದ್ದೀನಿ, ತುಂಬ ಇಷ್ಟ ಆಯಿತು. ರೆಗ್ಯುಲರ್ ನಾನು ಬಂದೇ ಬರ್ತೀನಿ.
ಹಂಗೆ ಪಕ್ಕದಲ್ಲಿ
ಭಾರ್ಗವ್ ಅಂತ, ಬೆಂಗಳೂರಿಂದ, ಇನ್ಫೋಸಿಸಲ್ಲಿ ವರ್ಕ್ ಮಾಡ್ತೀನಿ. ಜಿಕ್ಸರ್ SF ಓಡಿಸ್ತೀನಿ. ಇಷ್ಟು ದೊಡ್ಡ ಗ್ರೂಪಲ್ಲಿ ಫಸ್ಟ್ ರೈಡ್ ಮಾಡ್ತಿರೋದು ತುಂಬ ಚೆನ್ನಾಗಿದೆ. Thank you.
ನನ್ನ ಹೆಸರು ವಿನೋದ್ ಅಂತ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು. ನನಗೆ ಈ ರೈಡಿಗೆ ಬರೋಕ್ಕೆ ಸಜೆಸ್ಟ್ ಮಾಡಿದ್ದು ನಮ್ಮ ಫ್ರೆಂಡ್ ಮುಜಮಿಲ್ ಅಂತ. ಇಬ್ಬರು ಒಂದೇ ಕಂಪ್ನಿಲಿ ವರ್ಕ್ ಮಾಡೋದು. ಫಸ್ಟ್ ಟೈಮ್ ಬಂದಿರೋದು, ಚೆನ್ನಾಗಿತ್ತು, ಮುಕ್ಕಳರ ಎಕ್ಸ್ಪೀರಿಯನ್ಸ್ ಇತ್ತು.
Myself Lakshay. I am from Delhi and I am here for work purposes. I work in Samsung and I drive a Duke 390. And especially about this ride, I liked the twisty part very much.
Yeah.
Not the highways part, but the twisty part.
ಇರೋದು ವರ್ತೂರಲ್ಲಿ. ಸೆಟ್ಲ್ ಆಗಿ 6 ಇಯರ್ಸ್ ಆಯಿತು. ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ವಿ ನಾವು. ಆ್ಯಕ್ಚುಲಿ ಕಾರ್ ವರ್ಕ್ ಕಡೆಯವರು. ಸೊ ನನಗೆ ಇನ್ಸ್ಟಾ ಪೇಜಲ್ಲಿ ನಾನು ಚೆಕ್ ಮಾಡಿದೆ. ಸೊ ಇದು ನನಗೆ ಸಿಕ್ತೆ ಡಾರ್ಕ್ ರೈಡರ್ಸ್ ಅಂತೇಳಿ. ಸೊ ಅದ್ರೊಳಗೆ ಹೋಗಿ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ, ಸೊ ನಾನು ಗ್ರೂಪಿಗೆ ಆ್ಯಡ್ ಮಾಡಿದ್ದಾರೆ. ಸೊ ನನಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಅಂದರೆ ಸೂಪರ್ ಮಜಾ ಇದೆ. ಇಷ್ಟು ಗಾಡಿಗಳ ಜೊತೆ ನಾವು ಯಾವತ್ತೂ ರೈಡ್ ಮಾಡಿಲ್ಲ. ಫಸ್ಟ್ ಟೈಮು, ಸೂಪರ್ ಸಖತ್ತಾಗಿದೆ.
Thank you, thank you.
Myself Shivchandra. I've been to other group rides. This is my first ride with Dark.
Dark Riders.
I enjoyed the ride. The curves on this road are very nice. I'm looking forward to more rides.
ನನ್ನ ಹೆಸರು ಧೀರಜ್ ಅಂತ, ನಾನು ಬ್ಯಾಂಗ್ಳೂರಿಂದಾನೆ. ಸೊ ಇದು ನನ್ನ ಫಸ್ಟ್ ಗ್ರೂಪ್ ರೈಡು. ಸೊ ಇಷ್ಟು ಜನ ಜೊತೆ ರೈಡ್ ಮಾಡಿ ತುಂಬ ಖುಷಿ ಆಯಿತು. ಸೊ ಶೈನಲ್ಲಿ ಕರುಸುಗಳಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದೆ. ಸೊ ನೆಕ್ಸ್ಟ್ಗೆ ಇನ್ನೂ ಎಂಜಾಯ್ ಮಾಡಬೇಕಂತ ಇದ್ದೀನಿ.
Thank you, thank you bro.
ನನ್ನ ಹೆಸರು ಗಾಯತ್ರಿ ಅಂತ. Is my brother.
Sanjay.
Nice experience.
ಅಷ್ಟೇ.
ನನ್ನ ಹೆಸರು ಅಮಿತ್ ಅಂತ, ಬೆಂಗಳೂರನ್ನೇ. ನಾನು ತುಂಬಾ ಗ್ರೂಪ್ ರೈಡ್ ಮಾಡಿದ್ದೀನಿ, ನಿಮ್ ಜೊತೆ ಫಸ್ಟ್ ರೈಡ್ ಇದು. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
Thank you, thank you.
Hi, ನನ್ನ ಹೆಸರು Sharmili. I am introduced to this group from Kiran. Kiran is my colleague, even I am his colleague. We both work in the same office. So my experience was very good. Actually ಮನೆಯಿಂದ ಓಡ್ ಬಂದಿದ್ದೀನಿ, ಯಾರಿಗೂ ಹೇಳಿಲ್ಲ ನಾನು ಹೋಗ್ತಿರೋದು. 4 ಗಂಟೆಗೆ ನಮ್ಮಪ್ಪ ಫೋನ್ ಮಾಡಿ ಎಲ್ಲಿದೆ ಅಂತ ಕೇಳ್ಬಿಟ್ರು. So right now I'm gonna show them I'm with a very good gang here. Very good experience.
Thank you, thank you.